ಹಲೋ, ನಮಸ್ಕಾರ. ನಾನು ನಿಮ್ಮ ಸಚಿನ್ ಬೆಕ್ಕ. ಸ್ನೇಹಿತರೆ, ಇವತ್ತು ಮಹಾಶಿವರಾತ್ರಿಯ ಪ್ರಯುಕ್ತ ಒಂದು ಶ್- ಪ್ರಾಚೀನ ಶಿವ ದೇವಾಲಯದ ಬಗ್ಗೆ ನಾನು ಮಾಹಿತಿಯನ್ನ ನೀಡ್ತೇನೆ. ಸ್ನೇಹಿತರೆ, ಈಗ ಕಾಣ್ತಾ ಇರ್ತಕ್ಕಂಥದ್ದೇ ಕೆಂಬಾಳು ಅಥವಾ ವೀರ ನರಸಿಂಹಪುರ ಎಂಬತಕ್ಕಂತಹ ಗ್ರಾಮದಲ್ಲಿರ್ತಕ್ಕಂತಹ ಎರಡು ಶಿವ ದೇವಾಲಯಗಳು. ಈ ಎರಡು ಶಿವ ದೇವಾಲಯಗಳು ಹೊಯ್ಸಳರ ಕಾಲಕ್ಕೆ ಸೇರಿದ್ದು, ಎರಡೂ ಸಹ ವಿನಾಶದ ಅಂಚಿನಲ್ಲಿದ್ದಾವೆ. ಈ ಎರಡು ಶಿವ ದೇವಾಲಯಗಳಲ್ಲಿ ಇವತ್ತು ಒಂದು ಶಿವ ದೇವಾಲಯದ ಬಗ್ಗೆ ನಾನು ನಿಮಗೆ ಮಾಹಿತಿಯನ್ನ ನೀಡ್ತೇನೆ. ಹೊಯ್ಸಳರ ದೊರೆ ವಿನಯಾದಿತ್ಯನ ಕಾಲದಲ್ಲಿ ನಿರ್ಮಾಣವಾಗಿರ್ತಕ್ಕಂತಹ ಈ ದೇವಾಲಯ ಸಾವಿರಾರು ವರ್ಷಗಳ ಪ್ರಾಚೀನತೆಯನ್ನು ಹೊಂದಿದೆ. ಇದು ಕ್ರಿಸ್ತಶಕ ಸಾವಿರದ ಎಂ ತೊಂಬತ್ತ ಎಂಟರಲ್ಲಿ ನಿರ್ಮಾಣವಾಗಿರ್ತಕ್ಕಂತಹ ಈ ದೇವಾಲಯ ಸಂಪೂರ್ಣವಾಗಿ ವಿನಾಶದ ಅಂಚಿನಲ್ಲಿದೆ. ಈ ದೇವಾಲಯದ ಒಳಭಾಗ ಸಂಪೂರ್ಣವಾಗಿ ಶಿಥಿಲಾವಸ್ಥೆಯನ್ನು ತಲುಪಿರ್ತಕ್ಕಂಥದ್ದನ್ನ ನೀವು ಇಲ್ಲಿ ಗಮನಿಸಬಹುದು. ಸ್ನೇಹಿತರೆ, ದೇಶದೆಲ್ಲೆಡೆ ಮಹಾಶಿವರಾತ್ರಿ ಆಚರಿಸ್ತಕ್ಕಂತಹ ಈ ಸಂದರ್ಭದಲ್ಲಿ ವೀರ ನರಸಿಂಹಪುರದಲ್ಲಿರ್ತಕ್ಕಂತಹ ಕಲ್ಲೇಶ್ವರನಿಗೆ ಮಾತ್ರ ಕರಾಳ ರಾತ್ರಿ. ಈ ದೇವಾಲಯದ ಒಳಗಡೆ ಪ್ರವೇಶಿಸುತ್ತಿದ್ದಂತೆ ಅದರ ಸುತ್ತಲೂ ಸಹ ಕಸಕಡ್ಡಿಗಳು ತುಂಬಿ ಸಂಪೂರ್ಣ ಶಿಥಿಲಾವಸ್ಥೆಯಲ್ಲಿದೆ. ಸುತ್ತಲೂ ಸಹ ಈ ಜೇಡರ ಬಲೆಗಳ ರೀತಿಯಲ್ಲಿ ಶಿಲುಬೆಗಳು ಬೆಳೆದಿರ್ತಕ್ಕಂಥದ್ದನ್ನ ಗಮನಿಸಬಹುದು. ಮಧ್ಯದಲ್ಲಿ ಅನಾಥವಾಗಿರ್ತಕ್ಕಂತಹ ಕಲ್ಲೇಶ್ವರನ ಆರ್ತನಾದ ಅಲ್ಲಿನ ಸ್ಥಳೀಯರಿಗಾಗಲಿ ಪುರಾತತ್ವ ಇಲಾಖೆಯರಿಗಾಗಲಿ ಕೇಳದೇ ಇರತಕ್ಕಂಥದ್ದು ನಿಜಕ್ಕೂ ಶೋಚನೀಯ. ಇಂತಹ ದೇವಾಲಯವನ್ನ ನೋಡಿ ನಿಜಕ್ಕೂ ಸಹ ಒಂದು ಕ್ಷಣ ಮನ ಕರಗದೇ ಇರಲ್ಲ. ಇಂತಹ ದೇವಾಲಯದ ಆಕಸ್ಮಿಕವಾಗಿ ಸಿಕ್ಕಂತಹ ಈ ದೇವಾಲಯದ ಸ್ವಚ್ಛತೆಯನ್ನ ನಾವು ತಾತ್ಕಾಲಿಕವಾಗಿ ಅಲ್ಲಿ ಮಾಡದು ಇಂತಹ ಒಂದು ಕಾರ್ಯಕ್ಕೆ ನಮಗೆ ಅವಕಾಶ ಸಿಕ್ಕಿದ್ದೇ ನಮ್ಮ ಪುಣ್ಯ. ಇಂತಹ ಒಂದು ಪ್ರಾಚೀನ ಸ್ಮಾರಕಗಳನ್ನ ನಾವು ರಕ್ಷಣೆ ಮಾಡದೆ ಹೋದಲ್ಲಿ ಮುಂದಿನ ಪೀಳಿಗೆಗೆ ನಮ್ಮ ದೇಶದ ಸಂಸ್ಕೃತಿಯನ್ನು ಉಳಿಸೋದಾದರೂ ಹೇಗೆ? ಇಂತಹ ಒಂದು ಪುಣ್ಯ ಕಾರ್ಯಕ್ಕೆ ಸಹಕಾರ ನೀಡಿದಂಥವರು ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳಾಗಿರ್ತಕ್ಕಂತಹ ಮನೋಜ್ ಹಾಗೂ ಪುನೀತ್. ಇದೇ ಗ್ರಾಮದ ವಿದ್ಯಾರ್ಥಿಗಳಾಗಿದ್ದು ಅವರಿಗೂ ಸಹ ಈ ಪ್ರಾಚೀನ ಸ್ಮಾರಕಗಳು ಹಾಗೂ ದೇವಾಲಯಗಳ ಬಗ್ಗೆ ಆಸಕ್ತಿ ಇದ್ದದ್ದರಿಂದ ಇಂತಹ ಒಂದು ಕಾರ್ಯವನ್ನ ಮಾಡಲು ನನಗೂ ಕೂಡ ಸಹಾಯವಾಯಿತು. ಇಂತಹ ಎಷ್ಟೋ ದೇವಾಲಯಗಳು ಪ್ರತಿ ಹಳ್ಳಿಯಲ್ಲೂ ಸಹ ಪೂಜೆ ಕಾಣದೆ ಶಿಥಿಲಾವಸ್ಥೆಯಲ್ಲಿದ್ದಾವೆ. ಮುಂದಿನ ಪೀಳಿಗೆಗಾದರೂ ಸಹ ನಾವು ಇಂತಹ ಪ್ರಾಚೀನ ಸ್ಮಾರಕಗಳನ್ನ, ದೇವಾಲಯಗಳನ್ನ ಉಳಿಸಿ ಸಾರ್ಥಕತೆಯನ್ನ ಕಾಣೋಣ. ಮುಂದಿನ ಪೀಳಿಗೆಗೆ ನಾವು ಕೊಡಬಹುದಾಗಿರ್ತಕ್ಕಂತಹ ಒಂದು ಅಳಿಲು ಸೇವೆ. ಇಂತಹ ಎಷ್ಟೋ ನೂರಾರು ಸಾವಿರಾರು ದೇವಾಲಯಗಳು ಪ್ರತಿ ಹಳ್ಳಿಯಲ್ಲೂ ಇದ್ದಾವೆ. ಅಂತಹ ದೇವಾಲಯಗಳನ್ನು ಗುರುತಿಸಿ ಅಲ್ಲಿನ ಗ್ರಾಮಸ್ಥರು, ಯುವಕರು ಹಾಗೂ ಮುಜರಾಯಿ ಇಲಾಖೆ ಹಾಗೂ ಪುರಾತತ್ವ ಇಲಾಖೆ ಇತ್ತ ಕಡೆ ಗಮನವನ್ನು ಹರಿಸಿದರೆ ಇಂತಹ ಎಷ್ಟೋ ಸ್ಮಾರಕಗಳನ್ನ ರಕ್ಷಣೆ ಮಾಡುವ ಮೂಲಕ ನಮ್ಮ ದೇಶದ ಗತವೈಭವವನ್ನ ಮರುಕಳಿಸಬಹುದು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.